ಎಲ್ರಿಗೂ ನಮಸ್ಕಾರ. ಇವತ್ತು ತುರ್ತು ಪತ್ರಿಕಾಗೋಷ್ಠಿ ಕರೆಯಲು ಕಾರಣ ಏನು ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತಿದೆ. ಕಳೆದ 2 ದಿನಗಳಿಂದ ಬಿಜೆಪಿ ಜೆಡಿಎಸ್ ಜಂಟಿಯಾಗಿ ಮಂಡ್ಯದಲ್ಲಿ ಅಶಾಂತಿಯನ್ನ ತರಬೇಕು, ಜಾತಿ ಸಂಘರ್ಷಕ್ಕೆ ಮುನ್ನುಡಿಯನ್ನ ಬರಿಬೇಕು, ಅಭಿವೃದ್ಧಿಯನ್ನ ನಿಲ್ಲಿಸಬೇಕು ಅಂತೇಳಿ 2 ದಿನದಿಂದ ಕೆರಗೋಡಿನ ಮಧ್ಯ ರೋಡ್ನಲ್ಲಿ ನಾಟಕ ಶುರು ಮಾಡಿದ್ದಾರೆ. 20 ದಿನಗಳ ಹಿಂದೆ ಕೆರಗೋಡಿಗೆ ನಾನು ಭೇಟಿ ಕೊಟ್ಟಿದ್ದೆ. ಆ ಕೆರಗೋಡು ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಏನು ಬಸ್ ಸ್ಟ್ಯಾಂಡ್, ತಾತ್ಕಾಲಿಕ ಬಸ್ ಸ್ಟ್ಯಾಂಡ್ ಈಗ ಇದೆ, ಅಲ್ಲಿ ಒಂದು ಸುಸಜ್ಜಿತವಾದ ಹೈಟೆಕ್ ಬಸ್ ಸ್ಟ್ಯಾಂಡ್ ಕಟ್ಟಬೇಕು ಅಂತೇಳಿ ಜಾಗ ಪರಿಶೀಲನೆ ಮಾಡೋದಕ್ಕೆ ಹೋಗಿದ್ದೆ. ಅಂತ ಸಂದರ್ಭದಲ್ಲಿ ಒಂದು 5 ಜನ ಎಲ್ಲ ನಮ್ಮ ಜನತಾದಳ ಬಿಜೆಪಿ ಗುರುತಿಸ್ಕೊಂಡಿರೋ ಹುಡುಗರು, ಅಣ್ಣ ಇಲ್ಲೊಂದು ಗಡಗಂಬ ನೆಡ್ತೀವಿ ಅಂದ್ರು. ಗಡಗಂಬ ಅಂತ ಹೇಳಿದ್ರೆ ಗರುಡಗಂಬ ಅಂತ ಗೊತ್ತು ನಿಮಗೆ, ದೇವಸ್ಥಾನದ ಮುಂದೆ ಇರುವಂಥದ್ದು. ರೋಡ್ ಈ ಸೈಡ್ ಅದು ಹೆದ್ದಾರಿ, ರೋಡ್ ಈ ಸೈಡ್ ಆಂಜನೇಯ ಇದೆ, ಈ ಕಡೆ ಬಸ್ ಸ್ಟ್ಯಾಂಡ್ ಜಾಗದಲ್ಲಿ ನೆಡ್ತೀನಿ. ನಾನು ಅವ್ರಿಗೆ ತಮಾಷೆಗೆ ಹೇಳಿದೆ, ನೋಡಪ್ಪ ಬಸ್ ಸ್ಟ್ಯಾಂಡ್ ಮಾಡೋಣ, 50-60 ವರ್ಷ ಆಗಿದೆ ಬಸ್ ಸ್ಟ್ಯಾಂಡ್ ಆಗಿಲ್ಲ, ಈಗ ಮುಖ್ಯಮಂತ್ರಿಗಳು ವಿಶೇಷ ಅನುದಾನ ಕೊಡ್ತಾರೆ, ಅದ್ರಲ್ಲಿ ಬಸ್ ಸ್ಟ್ಯಾಂಡ್ ಕಟ್ಟೋಣ, ಒಂದು ಹೈಟೆಕ್ ಬಸ್ ಸ್ಟ್ಯಾಂಡ್ ಆಗುತ್ತೆ ನಿಮಗೆ ಅಂದೆ. ಅವರು ಅಣ್ಣ ನೀನು ನಾಳೆ ಬಸ್ ಸ್ಟ್ಯಾಂಡ್ ಕಟ್ತೀಯ ಅಂದ್ರೆ ಇವತ್ತು ಬೇಕಾದ್ರೆ ತೆಗಿತೀವಿ ಅಣ್ಣ, ಪರ್ಮಿಷನ್ ಕೊಡ. ನೋಡಪ್ಪ ನನ್ನ ಅದಕ್ಕೇನು ವಿರೋಧ ಇಲ್ಲ, ಬಟ್ ಬಸ್ ಸ್ಟ್ಯಾಂಡ್ ಕಟ್ಟೋಣ ಅಂದೆ. ಅವರು ಆಯ್ತು ಬಿಡೋಣ ಅಂತ ಹೋದ್ರು. ಅವ್ರು ಅನ್ಕೊಂಡ್ರು MLAಗಳು ಅಂದ್ರೆ ಇವತ್ತು ಹೇಳಿದ್ರೆ ಇನ್ನು 5 ವರ್ಷಕ್ಕೆ ಬಸ್ ಸ್ಟ್ಯಾಂಡ್ ಕಟ್ಟಕ್ಕೆ ಬರ್ತಾರೆ ಅಂತ. 2 ದಿನಕ್ಕೆ KSRTC ಅಧಿಕಾರಿಗಳನ್ನ ಜಾಗದ ಪರಿಶೀಲನೆಗೆ ಕಳಿಸಿದೆ. ಮುಖ್ಯಮಂತ್ರಿಗಳಿಗೆ 9ನೇ ತಾರೀಕು 1ನೇ ತಿಂಗಳಲ್ಲಿ ಒಂದು ಕಾಗದ ಬರೆದೆ, 25 ಕೋಟಿ ವಿಶೇಷ ಅನುದಾನ ಬೇಕು. ಇದರಲ್ಲಿದೆ ಲೋಕೋಪಯೋಗಿ ಇಲಾಖೆಯಿಂದ ಮಂಡ್ಯ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಬಸರಾಳು ಹಾಗೂ ಕೆರಗೋಡು ಬಸ್ ನಿಲ್ದಾಣ ಹಾಗೂ ರಸ್ತೆ ಅಭಿವೃದ್ಧಿಗೆ 6 ಕೋಟಿ ಕೊಡಿ ಅಂತ ಬರೆದೆ. ಮುಖ್ಯಮಂತ್ರಿಗಳ ಕಚೇರಿಯಿಂದ 11/1, ನಾನು 9ನೇ ತಾರೀಕು ಬಂದೆ, 2 ದಿನಕ್ಕೆ ಮಾನ್ಯ ಶಾಸಕರ ಪತ್ರ ಸಂಖ್ಯೆ ಮಂಡ್ಯ ವಿಧಾನಸಭಾ ಕ್ಷೇತ್ರ 105, ಇದು 105 105, ನನಗೆ 6 ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಿದ್ರು ಲೋಕೋಪಯೋಗಿ ಇಲಾಖೆಗೆ. ಒಟ್ಟು 25 ಕೋಟಿ ಬಿಡುಗಡೆ ಮಾಡಿದ್ದಾರೆ. ಒಂದು ಗ್ರಾಮೀಣಾಭಿವೃದ್ಧಿ ಇಲಾಖೆ ಅಂದ್ರೆ ಮಂಡ್ಯದ ಗ್ರಾಮೀಣ ರಸ್ತೆಗಳ ಅಭಿವೃದ್ಧಿಗೆ 9 ಕೋಟಿ, ಮಂಡ್ಯ ಸಿಟಿಯ ರಸ್ತೆಗಳಿಗೆ 9 ಕೋಟಿ, ಮತ್ತೆ ದೇವಸ್ಥಾನಗಳಿಗೆ 1 ಕೋಟಿ ರೂಪಾಯಿ, 25 ಕೋಟಿ ಬಿಡುಗಡೆ ಮಾಡಿದೆ ಸರ್ಕಾರ. ಅದರಲ್ಲಿ 6 ಕೋಟಿ, 5 ಕೋಟಿ ರಸ್ತೆಗೆ, 50 ಕೋಟಿ ಕೆರಗೋಡು ಬಸ್ ಸ್ಟ್ಯಾಂಡ್ಗೆ, 50 ಕೋಟಿ ಕೆರಗೋಡು ಬಸರಾಳ್ ಬಸ್ ಸ್ಟ್ಯಾಂಡ್ಗೆ ಅಂತೇಳಿ ಮೀಸಲಿಟ್ಟು, ಇನ್ನ ಆ ಬಸ್ ಸ್ಟ್ಯಾಂಡ್ 1.5 ಕೋಟಿಯಲ್ಲಿ ಒಂದೊಂದು ಬಸ್ ಸ್ಟ್ಯಾಂಡ್ ಮಾಡಬೇಕು ಅಂತ ರಾಮಲಿಂಗಾರೆಡ್ಡಿ ಅವರಿಗೆ ಒಂದು ಪತ್ರ ಬರೆದು, ಅವರು ಮಿಕ್ಕಿದ 1-1 ಕೋಟಿಯನ್ನ ನಮ್ಮ KSRTC ಅನುದಾನದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ ಅವರು ಪತ್ರ ಬರೆದಿದ್ದಾರೆ.
50 ಲಕ್ಷ.
ಇಷ್ಟೇ, 2 ದಿನಕ್ಕೆ ಯಾವಾಗ ಹೋಗಿ ಸರ್ವೆ ಮಾಡಿದ್ರು, ನೆಕ್ಸ್ಟ್ ಹೋಗಿ ಗುದ್ಲಿ ಪೂಜೆ ಮಾಡ್ತೀವಿ ಅಂತ ಹೇಳಿದ್ರು. ಇವರು ರಾತ್ರೋರಾತ್ರಿ ಒಂದು ಇವ್ರಿಗೆ ಯಾರಿಗೆ ಗ್ರಾಮ ಪಂಚಾಯತಿಯವ್ರಿಗೆ ಒಂದು ಲೆಟರ್ ಕೊಟ್ಟರು. ಏನಂತ ಕೊಟ್ಟರು? ಇಲ್ಲೊಂದು ಭಾರತ ದೇಶದ ರಾಷ್ಟ್ರಧ್ವಜ ಅಥವಾ ಕರ್ನಾಟಕದ ಧ್ವಜವನ್ನ ನಾವು ನೆಡಬೇಕು, ಪರ್ಮಿಷನ್ ಕೊಡಿ ಅಂತ. ಗ್ರಾಮ ಪಂಚಾಯತಿಯವರು ಕೂಡ ಅಲ್ಲಿ ಕಾಂಗ್ರೆಸ್ ಅವರು ಇದ್ದಾರೆ, ದಳದವರು ಇದ್ದಾರೆ, ಬಿಜೆಪಿ ಅವರು ಇದ್ದಾರೆ. ಗ್ರಾಮ ಪಂಚಾಯತಿ 19/1ನೇ ತಾರೀಕು ಒಂದು ಅನುಮತಿ ಪತ್ರವನ್ನ ಕೊಟ್ಟಿದ್ದಾರೆ. ಧ್ವಜಸ್ತಂಭದಲ್ಲಿ ರಾಷ್ಟ್ರಧ್ವಜ ಹಾಗೂ ಕನ್ನಡ ಬಾವುಟವನ್ನ ಮಾತ್ರ ಆರಿಸುವುದಕ್ಕೆ ಅವಕಾಶ, ಬೇರೆ ಯಾವುದೇ ಧಾರ್ಮಿಕ ಅಥವಾ ರಾಜಕೀಯ ಪಕ್ಷದ ಬಾವುಟವನ್ನ ಆರಿಸುವಂತಿಲ್ಲ ಅಂತೇಳಿ ಅವ್ರಿಗೆ ಒಂದು ಅನುಮತಿ ಪತ್ರವನ್ನು ಕೊಟ್ಟಿದ್ದಾರೆ. ಅದಕ್ಕೆ ಈ ಕಾನೂನಲ್ಲಿ ಏನೇನಿದೆ ಅಂತ ಅದನ್ನ ನಾವು ಇಲ್ಲಿವರೆಗೂ ನೋಡಿರಲಿಲ್ಲ. ಒಂದು ಸ್ಟ್ಯಾಂಪ್ ಪೇಪರ್, 50 ರೂಪಾಯಿ ಸ್ಟ್ಯಾಂಪ್ ಪೇಪರ್ ಅಲ್ಲಿ ಗೌರಿಶಂಕರ ಟ್ರಸ್ಟ್ನವರು ಬರೆದು ಕೊಟ್ಟಿದ್ದಾರೆ ಮುಚ್ಚಳಿಕೆ ಪತ್ರವನ್ನ ಧ್ವಜ ಹಾಕುವಾಗ. ಮಂಡ್ಯ ತಾಲೂಕು ಕೆರಗೋಡು ಗ್ರಾಮದ ಗೌರಿಶಂಕರ ಸೇವಾ ಟ್ರಸ್ಟ್ ಆದ ನಾವು ಕೆರಗೋಡು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಬರೆದುಕೊಟ್ಟ ಮುಚ್ಚಳಿಕೆ ಪತ್ರ. ಕೆರಗೋಡು ಗ್ರಾಮ ರಂಗದಲ್ಲಿ ಧ್ವಜಸ್ತಂಭ ನಿರ್ಮಿಸಲು ನಾವುಗಳು ಅನುಮತಿ ಕೋರಿದ್ದು ಸರಿಯಷ್ಟೇ. ಸದರಿ ಧ್ವಜಸ್ತಂಭ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ನಿಮ್ಮ ನಿಬಂಧನೆಗಳಿಗೆ ಒಪ್ಪಿಕೊಂಡಿದ್ದು, ಯಾವುದೇ ಲೋಪದೋಷ ಅಹಿತಕರ ಘಟನೆ ಸಂಭವಿಸದಂತೆ ಯಾವುದೇ ರೀತಿಯ ಲೋಪದೋಷಗಳು ನಾವು ಜವಾಬ್ದಾರರಾಗಿರ್ತೇವೆ ಎಂದು ಒಪ್ಪಿ ಈ ಮೂಲಕ ಸಹಿ ಮಾಡಿರ್ತೇವೆ. ಈ ಧ್ವಜಸ್ತಂಭದಲ್ಲಿ ರಾಷ್ಟ್ರಧ್ವಜ ಮತ್ತು ಕನ್ನಡ ಧ್ವಜವನ್ನು ಬಿಟ್ಟು ಬೇರೆ ಯಾವುದೇ ರಾಜಕೀಯ ಅಥವಾ ಧರ್ಮದ ಧ್ವಜವನ್ನು ಆರಿಸುವುದಿಲ್ಲ ಅಂತೇಳಿ ಅವರು ಮುಚ್ಚಳಿಕೆ ಬರೆದುಕೊಟ್ಟು ಕಾನೂನಲ್ಲಿ ಏನು ಅನುಮತಿ ಇದೆ ಅದನ್ನು ತಗೊಂಡಿದ್ದಾರೆ. ಆದ್ರೆ ಇದು PDOಗಳಿಗೆ ಪಂಚಾಯತಿಗೆ ಅಧಿಕಾರ ಇಲ್ಲ, ಬಟ್ ಪಂಚಾಯತಿಯವ್ರು ಕೊಟ್ಟರೆ ನಾವು ಅದಕ್ಕೆ ಏನು ತಲೆ ಕೆಡಿಸ್ಕೊಳ್ಳಿಲ್ಲ. ಅವರು 20ನೇ ತಾರೀಕು ಕುಮಾರಸ್ವಾಮಿ ಅವರು ಪಕ್ಕದ ಮಾರ್ಗೋಡ್ನಹಳ್ಳಿ ಗ್ರಾಮಕ್ಕೆ ಮತ್ತೆ ಲೇಬರ್ ಕಾಲೋನಿಗೆ 2 ದೇವಸ್ಥಾನಗಳ ಉದ್ಘಾಟನೆಗೆ ಬರೋರಿದ್ರು, ಕಾರಣಾಂತರಗಳಿಂದ ಬಂದಿಲ್ಲ. 20ನೇ ತಾರೀಕು 2 ಗಂಟೆಗೆ ನನ್ನ ಹತ್ರ ಬಂದು, ಅಣ್ಣ 4 ಗಂಟೆಗೆ ರಾಷ್ಟ್ರಧ್ವಜ ಮಾಡ್ತಾ ಇದೀವಿ, ಬಂದ್ಬಿಡಿ. ನಾನು ಹೇಳಿದೆ ಕುಮಾರಸ್ವಾಮಿ ಬರ್ತಾ ಇರೋದಾಗ ಸುಮ್ಮನೆ ಕಾಟಾಚಾರಕ್ಕೆ ಒಬ್ಬನ MLA ಕರೆಗೆ ಬಂದಿದ್ರಪ್ಪ, ಇನ್ನೊಂದಿನ ಕರೀರಿ ಬರ್ತೀನಿ ಅಂತ ಹೇಳಿ ಕಳಿಸ್ದೆ ಅಷ್ಟೇ. ಅದಾದ ನಂತರ ಪಾಪ ನಮ್ಮ ಲೋಕಲ್ ಹುಡುಗರಿಗೆ, ಆ ಜನತಾದಳ ಹುಡುಗರು ನನ್ನ ಹತ್ರ ಕೆಲಸ ಮಾಡಿಸ್ಕೋತಾರೆ, ಬಿಜೆಪಿಯವರು ಕೆಲಸ ಮಾಡಿಸ್ಕೋತಾರೆ, ಎಲ್ಲರೂ ಕೆಲಸ ಮಾಡ್ಕೋತಾರೆ. ನಾವೇನ್ ಪಕ್ಷ ಭೇದ, ಆಮೇಲೆ ಕೊಡಪ್ಪ ಒಂದ್ ನಿಮಿಷ ರಾಜ್ಕುಮಾರ್, ಆಮೇಲೆ ಕೊಡು, ಪಕ್ಷ ಭೇದ ಏನೂ ಮಾಡಲ್ಲ. ಆ ಹುಡುಗರಿಗೆ ಏನು ಗೊತ್ತಿಲ್ಲ, ಅವರು ಒಂದು ಧ್ವಜ ನೆಡೋಣ ಅಂತ ಆಯ್ತು. ಯಾರು ಹಿಂದೆಗಡೆಯಿಂದ ಕುಮ್ಮ ಕೊಟ್ರೋ ಇಲ್ವೋ, ರಾಷ್ಟ್ರ ಧ್ವಜ ಹಾಕ್ತೀನಿ ಅನ್ನೋ ಕಡೆ ಹನುಮ ಧ್ವಜ ಹಾಕಿದೀವಿ, ಕೇಸರಿ ಧ್ವಜ ಹಾಕಿದೀವಿ ಅಂತ ಹಾಕಿದ್ರು. ನಾವು ಅದಕ್ಕೂ ತಲೆ ಕೆಡಿಸ್ಕೊಳ್ಳಿಲ್ಲ. ಆ ಕಡೆ ನಾನೇನು ತಲೆನೂ ಹಾಕ್ಲಕ್ ಹೋಗಿಲ್ಲ. ಏನೋ 5 ಜನ ಹುಡುಗರು ಇನ್ ಸುಮ್ಮನೆ ನಾವೇನೋ ಕೇಳಕ್ ಹೋದ್ರೆ ಇದನ್ನ ಈ ದೊಡ್ಡ ಇಶ್ಯೂ ಮಾಡ್ತಾರೆ ಅಂತ.
3ನೇ ತಾರೀಕು, ನಾನು 22ನೇ ತಾರೀಕು ನಾನು ಕೂಡ ಒಂದು 40 ದೇವಸ್ಥಾನಗಳಿಗೆ ಹೋದೆ, ರಾಮ ಮಂದಿರಗಳಿಗೆ ಹೋದೆ, ಎಲ್ಲವೂ ಹೋದೆ, ಎಲ್ಲವೂ ಆಯ್ತು. 23ನೇ ತಾರೀಕು ದಲಿತ ಯುವ ಸೇನೆಯ ದಲಿತ ಮುಖಂಡರುಗಳು ಒಂದು DC ಅವ್ರಿಗೆ ಒಂದು ಲೆಟರ್ ಕೊಟ್ಟು, ಸರ್ಕಾರಿ ಜಾಗದಲ್ಲಿ ನೀವು ಕೇಸರಿ ಧ್ವಜ ಹಾಕಕ್ಕೆ ಕೊಟ್ಟಿದ್ರೆ ನಾವು ಅಂಬೇಡ್ಕರ್ ಧ್ವಜ ಹಾಕ್ಬೇಕು, ಪರ್ಮಿಷನ್ ಕೊಡಿ ಅಂತ ಅವರೊಂದು ಲೆಟರ್ ಕೊಟ್ಟರು. ಅದಾದ ನಂತರ ಕನಕ ಯುವ ಸೇನೆಯ ಹುಡುಗರು, ನಾವು ಕನಕ ಇವರು ಸಂಗೊಳ್ಳಿ ರಾಯಣ್ಣನ ಧ್ವಜ ಹಾಕ್ಬೇಕು, ನಮಗೂ ಪರ್ಮಿಷನ್ ಕೊಡಿ ಸರ್ಕಾರಿ ಜಾಗದಲ್ಲಿ ಅಂತ ಅವರು ಒಂದು ಲೆಟರ್ ಕೊಟ್ಟರು. ಆಮೇಲೆ ರೈತ ಸಂಘದವರು, ನಾವು ರೈತ ಸಂಘದ.